ಆತ್ಮೀಯ ಸ್ನೇಹಿತರೆ, ಇದು ನಮ್ಮ ಕರ್ನಾಟಕದ ರಾಜ್ಯದ ಬಳ್ಳಾರಿ ಜಿಲ್ಲೆಯಲ್ಲಿರುವಂತಹ ಒಂದು ಸುಂದರವಾದ ತಾಣ ಸಂಡೂರು. ಇದು ನಮ್ಮ ಉತ್ತರ ಕರ್ನಾಟಕದ ಒಂದು ಕಾಶ್ಮೀರ ಎಂದೇ ಕರೆಯಲ್ಪಡುವ ಈ ನಮ್ಮ ಸಂಡೂರು ಭಾಳ ಅದ್ಭುತವಾದಂಥ ಒಂದು ಸ್ಥಳ. ಸಾಮಾನ್ಯವಾಗಿ ನೀವೆಲ್ಲ ಸಂಡೂರನ್ನ ನೋಡಿರ್ತೀರ ಅಂದ್ಕೊಂಡಿದ್ದೀನಿ. ಯಾಕಂದರೆ ನೀವೆಲ್ಲ ನೋಡಿ ಈ ಪ್ರಕೃತಿ ಸೌಂದರ್ಯನ ಆಹ್ಲಾದಿಸ್ಕೊಂಡು ಹೋಗಿರ್ತೀರ. ಆದರೆ ನಾನು ಒಂದೂವರೆ ತಿಂಗಳು ಇಲ್ಲೇ ಇದ್ಬಿಟ್ಟು ಸಂಡೂರಿನಲ್ಲಿ ಫೋಟೋಗ್ರಫಿ ಮಾಡಿಬಿಟ್ಟು ಅರಣ್ಯ ಇಲಾಖೆಯವರು ನನಗೊಂದು ವಹಿಸ್ಕೊಟ್ಟಿರ್ತಾರೆ ಒಂದು ಕಾಂಪೌಂಡ್ ಪೂರ್ತಿ ಪೇಂಟಿಂಗ್ ಮಾಡೋಕ್ಕೋಸ್ಕರ. ಅದನ್ನು ಈ ಇಲ್ಲಿನ ಪ್ರಕೃತಿ ಸೌಂದರ್ಯನ ನಾನು ಆ ಕಾಂಪೌಂಡಿನಲ್ಲಿ ಪೇಂಟಿಂಗ್ ಮಾಡಿ ಒಂದು ಪ್ರಯತ್ನ ನಾನು ಮಾಡಿದ್ದೆ. ಅದು ಹೇಗಿದೆ ಅಂತ ನೀವೇ ನೋಡಿ.
ನಿಧಾನಕ್ಕೆ, ಸ್ಲೋ ಮೋಷನ್, ಸ್ಲೋ.
ಹ್ಞೂ, ಸಾಕು.
Okay sir.
ನಾನು ಮಾಡಿರುವಂಥ ಪೇಂಟಿಂಗ್ ಎಲ್ಲ ನಿಮಗೆ ಹಿಡಿಸಿದೆ ಅಂತ ಅನಿಸುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮಂಥ ಬಡ ಕಲಾವಿದರನ್ನು ಪ್ರೋತ್ಸಾಹಿಸಿ.